ನಮಸ್ಕಾರ. ವಿನಾಯಕನ ನೆನೆಯುತ್ತಾ ನಮ್ಮ ಇವತ್ತಿನ ಕ್ಲಾಸನ್ನು ಶುರು ಮಾಡೋಣ. ಇದು ಸಾಮಾನ್ಯ ಗಣಿತದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾವು ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಅಂದರೆ ಏನಂತ ನೋಡೋಣ. ಸಮ ಸಂಖ್ಯೆಗಳನ್ನು ಯಾವ ಥರ ಗುರುತಿಸ್ತೀವಿ, ಬೆಸ ಸಂಖ್ಯೆಗಳನ್ನ ಯಾವ ಥರ ಗುರುತಿಸ್ತೀವಿ ಅಂತ ನೋಡೋಣ. ಮೊದಲಿಗೆ ಸಮ ಸಂಖ್ಯೆಗಳು, ಯಾವ ಸಂಖ್ಯೆಗಳನ್ನು ಎರಡು ಗುಂಪುಗಳಾಗಿ ಮಾಡಬಹುದು ಅಂತಹ ಸಂಖ್ಯೆಗಳನ್ನು ಸಮ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗೆಯೇ ಇನ್ನು ಬೆಸ ಸಂಖ್ಯೆಗಳನ್ನು ನೋಡೋದಾದರೆ ಯಾವ ಸಂಖ್ಯೆಗಳನ್ನು ಎರಡು ಗುಂಪುಗಳಾಗಿ ಮಾಡಲಾಗದು ಅಂತಹ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು ಅಂತ ಹೇಳ್ತೀವಿ. ಆದರೆ ಯಾವ ಥರ ನಾವು ಅದನ್ನು ಎರಡು ಗುಂಪುಗಳನ್ನಾಗಿ ಮಾಡ್ಬೋದು, ಯಾವ ಥರ ಅದನ್ನು ನಾವು ಮಾಡೋಕ್ಕಾಗಲ್ಲ ಅನ್ನೋದನ್ನು ಕೆಲವು ಉದಾಹರಣೆಗಳೊಂದಿಗೆ ನೋಡೋಣ. ಉದಾಹರಣೆ ನೋಡೋದಾದರೆ 2, 4, 6, 8, 10 ಇಲ್ಲಿ ನಾನು ಕೆಲವು ನಂಬರ್ಗಳನ್ನು ಬರೆದಿದ್ದೀನಿ. ಇಲ್ಲಿ 2, 4, 6ಗಳನ್ನು ನಾವು ತೆಗೆದುಕೊಂಡು ನೋಡಿದಾಗ ಎರಡು ಹಣ್ಣುಗಳನ್ನು ನಾನು ತಗೊಂಡಿದ್ದೀನಿ. ಅವುಗಳನ್ನು ಏನು ಮಾಡ್ಬೋದು, ಒಂದು ಗುಂಪು ಈ ಕಡೆ, ಒಂದು ಗುಂಪು ಆ ಕಡೆ, ಎರಡು ಬೇರೆ ಬೇರೆ ಗುಂಪುಗಳನ್ನಾಗಿ ಮಾಡಬಹುದು. ಅದೇ ಥರ 4 ತ್ರಿಕೋನ ಚಿತ್ರಗಳನ್ನು ನಾನು ತಗೊಂಡಾಗ ಎರಡು ಚಿತ್ರಗಳು ತ್ರಿಕೋನ ಚಿತ್ರಗಳು ಬೇರೆ ಇದ್ದಾವೆ, ಎರಡು ತ್ರಿಕೋನ ಚಿತ್ರಗಳು ಬೇರೆ ನಾವು ಮಾಡಬಹುದು. ಈ ಥರನಾಗಿ 2 2, 3 3 ಅಥವಾ ಸಮನಾಗಿ ಎರಡು ಗುಂಪುಗಳನ್ನಾಗಿ ಮಾಡುವಂತಹ ಸಂಖ್ಯೆಗಳನ್ನು ನಾವು ಸಮ ಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಥರ ನಾವು ನೋಡೋದಾದರೆ ಈಗ ಚೌಕಗಳಿದ್ದಾವೆ, ಅವುಗಳು ಕೂಡ ನಾನು 3 3 ಚಿತ್ರಗಳನ್ನಾಗಿ ಎರಡು ಗುಂಪುಗಳನ್ನಾಗಿ ಮಾಡಿದ್ದೇನೆ. ಇನ್ನು ಬೆಸ ಸಂಖ್ಯೆಗಳನ್ನು ನೋಡೋದಾದರೆ ಯಾವ ಸಂಖ್ಯೆಗಳನ್ನು ನಾವು ಎರಡು ಗುಂಪುಗಳನ್ನು ಮಾಡಲಾಗದು, ಅಂದರೆ ಮಾಡೋಕ್ಕಾಗದೇ ಇರುವಂಥವು. ಉದಾಹರಣೆಗೆ 1 ಅಥವಾ 3 ಇದ್ದರೆ ಈಗ ಒಂದು ಹಣ್ಣನ್ನು ನಾವು ತೆಗೆದುಕೊಂಡಾಗ ಅದನ್ನು ನಾವು ಎರಡು ಗುಂಪುಗಳನ್ನಾಗಿ ಮಾಡೋಕ್ಕಾಗಲ್ಲ, ಬಟ್ ಅರ್ಧ ಅರ್ಧ ಹಣ್ಣುಗಳನ್ನಾಗಿ ಮಾಡ್ಬೋದು. ಇನ್ನು 3 ತ್ರಿಕೋನಗಳನ್ನು ತಗೊಂಡರೆ ನಾವು ಎರಡು ಗುಂಪುಗಳನ್ನಾಗಿ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನೋಡಿದರೆ ಎರಡು ತ್ರಿಕೋನಗಳು ಬೇರೆ ಇದ್ದಾವೆ, ಒಂದು ತ್ರಿಕೋನ ಬೇರೆ ಇದೆ. ಅದೇ ಥರನಾಗಿ ಚೌಕದ ಚಿತ್ರಗಳಲ್ಲೂ ಕೂಡ 5 ಚಿತ್ರಗಳಿದ್ದಾವೆ, 3 ಒಂದು ಗುಂಪಾಗಿದೆ, 2 ಒಂದು ಗುಂಪಾಗಿದೆ. ಇಲ್ಲಿ ಸಮನಾಗಿ ಗುಂಪುಗಳನ್ನು ನಾವು ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇಂತಹ ನಂಬರುಗಳನ್ನು ನಾವು ಬೆಸ ಸಂಖ್ಯೆಗಳು ಅಂತ ಹೇಳ್ತೀವಿ. ಹೀಗೆ ಕೆಲವು ಉದಾಹರಣೆಗಳನ್ನ ನೋಡಿದಾಗ ಈಗ ಇಬ್ಬರು ಸ್ನೇಹಿತರಿದ್ದರೆ ಎರಡು ಪೆನ್ನುಗಳನ್ನು ನಾವು ಕೊಡಬೇಕಾಗಿದ್ದರೆ ಒಬ್ಬನಿಗೆ ಒಂದು ಪೆನ್ನು, ಇನ್ನೊಬ್ಬನಿಗೆ ಇನ್ನೊಂದು ಪೆನ್ನನ್ನು ನಾವು ಕೊಡಬಹುದು. ಅದೇ 3 ಪೆನ್ನುಗಳಿದ್ದಾಗ ಒಬ್ಬನಿಗೆ 2 ಪೆನ್ನು, ಇನ್ನೊಬ್ಬನಿಗೆ 1 ಪೆನ್ನು, ಈ ಥರ ನಾವು ಹಂಚಿಕೆಯನ್ನು ಮಾಡಬಹುದು. ಇಂತಹ ನಂಬರ್ಗಳನ್ನು ನಾವು ಹಂಚಿಕೆ ಮಾಡಲಾರದಂತಹ ನಂಬರ್ಗಳನ್ನು, ಅಂಕಿಗಳ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು, ಮಾಡುವಂತಹ ಸಂಖ್ಯೆಗಳನ್ನು ಸಮ ಸಂಖ್ಯೆಗಳೆಂದು ಹೇಳ್ತೇವೆ. ಅದರಲ್ಲಿ ಸಮ ಸಂಖ್ಯೆಗಳು 1ರಿಂದ 100 ಯಾವುವು ಇದ್ದಾವೆ, ಯಾವ ಥರ ಬರ್ತವೆ ಅಂತಂದರೆ ಇಲ್ಲಿ ಕೆಲವುಗಳು ಇದ್ದಾವೆ. 2, 4, 6, 8, 10 ಈ ಥರ 100ರವರೆಗೂ ನಂಬರ್ಗಳನ್ನು ನಾವು ಗುರುತಿಸಬಹುದು. ಇವೆಲ್ಲ ಸಂಖ್ಯೆಗಳನ್ನು ಎರಡು ಭಾಗ ಸಮನಾದ ಭಾಗಗಳನ್ನಾಗಿ ಮಾಡಬಹುದು. ಉದಾಹರಣೆಗೆ ನಾನು ಇಲ್ಲಿ 22 ನಂಬರನ್ನು ತೆಗೆದುಕೊಂಡು 22 ಚೆಂಡುಗಳನ್ನು ನಾನು ತೆಗೆದುಕೊಂಡಾಗ ಇವುಗಳನ್ನು ನಾನು ಎರಡು ಗುಂಪುಗಳನ್ನಾಗಿ ಮಾಡಬಹುದು. ಒಂದು ಕಡೆ 11 ಗುಂಪು, ಇನ್ನೊಂದು ಕಡೆ 11 ಗುಂಪು, ಈ ಥರ ಸಮನಾಗಿ ಮಾಡಬಹುದು. ಇನ್ನು ಬೆಸ ಸಂಖ್ಯೆಗಳನ್ನು ನೋಡಿದಾಗ 1ರಿಂದ 100ರವರೆಗೆ ಇರುವಂಥ ಬೆಸ ಸಂಖ್ಯೆಗಳು ಇಲ್ಲಿ ನೋಡ್ಬೋದು ನಾವು. 1, 3, 5, 7, 9 ಈ ಥರ ಒಟ್ಟು 99ರವರೆಗೂ ಇಲ್ಲಿ ಇದ್ದಾವೆ. ಇನ್ನು ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳನ್ನು ಕೆಲವು ವರ್ಗೀಕರಣ ಮಾಡುವುದನ್ನು ನಾವು ನೋಡೋಣ. ಒಂದು ಉದಾಹರಣೆ, ಇದು ಒಂದು ಪ್ರಶ್ನೆ. 4, 10, 21, 42 ಈ ಥರ ಕೆಲವು ನಂಬರ್ಗಳಿದ್ದಾವೆ. ಇವುಗಳನ್ನು ಹೇಗೆ ವರ್ಗೀಕರಣ ಮಾಡುವುದು ಅನ್ನೋದಕ್ಕೆ ನಾನು ಇಲ್ಲಿ ಬರಿತಾ ಇದ್ದೀನಿ. ಸಮ ಸಂಖ್ಯೆಗಳು 4, 10, 42, 40, 38, 58 ಆಗಿದೆ. ಇನ್ನು ಬೆಸ ಸಂಖ್ಯೆಗಳು ಯಾವುದಾವು ಅಂದರೆ 21, 87, 91, 63 ಇದ್ದಾವೆ. ಇನ್ನು ಸಮ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಈ ಸಂಖ್ಯೆಗಳು ಇದ್ದರೆ ಸಮ ಸಂಖ್ಯೆಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಇಲ್ಲಿ 456, 784, 640, 328 ಇದೆ. ಇಲ್ಲಿ ಗೆರೆ ಹಾಕಿರ್ತಕ್ಕಂಥ ಜಾಗ, ಅದಕ್ಕೆ ನಾವು ಬಿಡಿ ಸ್ಥಾನ ಅಂತ ಹೇಳ್ತೀವಿ. ಈ ಬಿಡಿ ಸ್ಥಾನಗಳಲ್ಲಿ ಈ ನಂಬರ್ಗಳು, ಈ ಸಂಖ್ಯೆಗಳು ಬಂದಿದ್ದರೆ ಅಂತಹ ಸಂಖ್ಯೆಗಳನ್ನು ನಾವು ಸಮಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಬಿಡಿ ಸ್ಥಾನದಲ್ಲಿ ಸಂಖ್ಯೆಗಳು 1, 3, 5, 7, 9 ಬಂದಿದ್ದರೆ ಅಂತಹ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು ಅಂತ ನಾವು ಗುರುತಿಸ್ತೀವಿ. ಇನ್ನು ಅಭ್ಯಾಸದ ಲೆಕ್ಕಗಳನ್ನು ನಾವು ನೋಡೋದಾದರೆ ಇದರಲ್ಲಿ ಕೆಲವು ಅಭ್ಯಾಸದ ಲೆಕ್ಕಗಳನ್ನು ಹಾಕಿದ್ದೀನಿ. ಸೊ ಸಮ ಸಂಖ್ಯೆಗಳಿಗೆ ವೃತ್ತ ಹಾಕಿ, ಬೆಸ ಸಂಖ್ಯೆಗಳಿಗೆ ವೃತ್ತ ಹಾಕಿ. ಧನ್ಯವಾದಗಳು.